Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಮಂದಾರ ಕೇಶವ ಭಟ್ಟರ ಮಂದಾರ ರಾಮಾಯಣ. ಪ್ರಸ್ತುತಿ ಮಣಿ ಮನಮೋಹನ ರೈ.
ತುಳುವಿನಲ್ಲಿ ಪ್ರಾಚೀನ ಮಹಾಕಾವ್ಯದ ಪರಂಪರೆ ಉಂಟು ಎನ್ನುವ ಕಲ್ಪನೆಯೇ ಇಲ್ಲದ ಕಾಲಘಟ್ಟದಲ್ಲಿ ಮಂದಾರ ಕೇಶವ ಭಟ್ಟರು ಮಂದಾರ ರಾಮಾಯಣದ ರಚನೆ ಮಾಡಿ ತುಳು ಸಾಹಿತ್ಯದ ಹಿರಿಮೆಗೆ ಗರಿ ಮೂಡಿಸಿದ ಮಹಾಕವಿ. ಇಪ್ಪತ್ತು ವರ್ಷದ ಹಿಂದೆಯೇ ಕೃತಿ ರಚನೆ ಆರಂಭಿಸಿದ ಇಪ್ಪತ್ತೆರಡು ಅಧ್ಯಾಯಗಳ ಈ ಮಹಾಕಾವ್ಯ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಪ್ರಕಟವಾಯಿತು. ಸಂಸ್ಕೃತದ ವಾಲ್ಮೀಕಿ ರಾಮಾಯಣ, ನಾಗಚಂದ್ರನ ಪಂಪರಾಮಾಯಣ, ಕುವೆಂಪುರವರ ಶ್ರೀರಾಮ ದರ್ಶನವನ್ನು ಆಕರವಾಗಿಸಿಕೊಂಡು ಇಡೀ ರಾಮಾಯಣದ ಕತೆ ತುಳುನಾಡಿನಲ್ಲಿ ನಡೆದಂತೆ ತುಳು ಸಂಸ್ಕೃತಿಯ ಮೆರಗನ್ನು ಕೊಟ್ಟು ಪ್ರಾದೇಶಿಕ ನೆಲೆಯಲ್ಲಿ ದಿಟ್ಟಿಸುವಂತೆ ತುಳು ಸ್ಪರ್ಶವನ್ನು ನೀಡಿ ಕವಿ ಈ ಕಾವ್ಯವನ್ನು ಮಹಾಕಾವ್ಯವನ್ನಾಗಿಸಿದ್ದಾರೆ. ಆಧುನಿಕ ಮಹಾಕಾವ್ಯದ ಪ್ರಕಟಣೆ ಒಂದು ಭಾಷೆಯ ಬೆಳವಣಿಗೆಯ ಸಂಕೇತ. ಮಂದಾರ ರಾಮಾಯಣ ಕೃತಿ ರಚನೆ ಒಂದು ಐತಿಹಾಸಿಕ ಸಂಗತಿ ಕೂಡ ಹೌದು. ಕಾಲದ ಹರವಿನಲ್ಲಿ ಆಧುನಿಕತೆ ಸೋಗಿನಲ್ಲಿ ತುಳು ಸಂಸ್ಕೃತಿಯು ಮರೆಯಾಗುತ್ತಿರುವ ಈ ಹೊತ್ತಿನಲ್ಲಿ ತುಳುನಾಡಿನ ಪ್ರಾಚೀನ ಭೌಗೋಳಿಕತೆ, ಪರಿಸರ, ಜನಜೀವನ, ಆಚರಣೆ, ಭಾಷೆ, ತುಳು ಜನರ ಜೀವನ ಪ್ರೀತಿ ತಿಳಿದುಕೊಳ್ಳಬೇಕೆನ್ನುವ ಹಂಬಲವಿದ್ದ ಸಾಹಿತ್ಯ ಆಸಕ್ತರಿಗೆ ಇಂದಿನ ಜನಾಂಗಕ್ಕೆ ಒಂದು ಆಕರ ಗ್ರಂಥವಾಗುವ ಸಾಧ್ಯತೆ ಮಂದಾರ ರಾಮಾಯಣದಲ್ಲಿ ಇದೆ. ಈ ಮಹಾಕಾವ್ಯ ಸರಳ ಲಲಿತ ರಗಳೆಯಲ್ಲಿದ್ದು ಆಡುಭಾಷೆಯ ಸೊಗಡನ್ನು ಹೊಂದಿದೆ. ಇನ್ನು ಕಥಾವಸ್ತುವನ್ನು ಗಮನಿಸಿದರೆ ವಾಲ್ಮೀಕಿ ಇಲ್ಲಿ ತುಳುನಾಡಿನ ಬುಡಕಟ್ಟು ಸಮುದಾಯದ ಮಲೆಕುಡಿಯನಾಗಿದ್ದು ದರೋಡೆಕೋರನಾಗಿದ್ದಾನೆ. ಮನ ಪರಿವರ್ತನೆಯಿಂದ ತಪಸ್ಸು ಮಾಡಿ ಬ್ರಹ್ಮನಿಂದ ಪುಂಚದ ಬಾಲೆ, ಹುತ್ತದ ಮಗು ಎಂದು ಕರೆಯಿಸಿಕೊಳ್ಳುತ್ತಾನೆ. ಅಹಲ್ಯೆಯ ಪ್ರಸಂಗ ಭಿನ್ನವಾಗಿದೆ. ಇಲ್ಲಿ ಅಹಲ್ಯ ಶಾಪಗ್ರಸ್ತಳಲ್ಲ, ತುಳುನಾಡಿನ ಅಳಿಯ ಕಟ್ಟು ಅಥವಾ ಹೆಣ್ಣಾಳ್ಮೆ ಕಟ್ಟಲ್ಲಿ ಬರುವ ಗಂಡನ ದುರ್ವರ್ತನೆಯನ್ನು ಪ್ರತಿಭಟಿಸುವ ತುಳುನಾಡಿನ ಸಿರಿಯನ್ನು ನೆನಪಿಗೆ ತರಿಸುತ್ತಾಳೆ. ಮಂಥರೆಯ ಪಾತ್ರ, ಕುಂಭಕರ್ಣನ ಪಾತ್ರ ಮೂಲ ರಾಮಾಯಣದ ಪಾತ್ರಕ್ಕಿಂತ ಭಿನ್ನವಾಗಿದೆ. ಲಂಕೆಗೆ ಸಾಗುವಾಗ ದಾರಿಯಲ್ಲಿ ರಾಮ ಕಬಂಧ ಸೀಮೆಯನ್ನು ತಲುಪುವುದು, ಅಲ್ಲಿ ಬರುವ ಯಜಮಾನ್ಯ ಪದ್ಧತಿಯ ದಬ್ಬಾಳಿಕೆ, ಜೀತವರ್ಗದ ಆಕ್ರಂದನ, ರಾಮನಿಂದ ಕಬಂಧನ ಹತ್ಯೆ, ಕಬಂಧನ ಹತ್ಯೆಯಿಂದ ಜನರು ರಾಮನನ್ನು ದೇವರೆಂದು ಆರಾಧಿಸುವುದು, ರಾವಣ ಮಲೆಕುಡಿಯನ ವೇಷದಿಂದ ಬಂದು ಚಿನ್ನದ ಜಿಂಕೆಯನ್ನು ತೋರಿಸುವುದು, ಸೀತೆಯು ಆಸೆ ಪಡುವುದು, ಹಿಂದೆ ಕೊಡಬೇಕೆನ್ನುವ ಷರ್ತಿನಲ್ಲಿ ಮಲೆಕುಡಿಯ ಸೀತೆಗೆ ಜಿಂಕೆ ನೀಡುವುದು, ಜಿಂಕೆ ಮೇಯುತ್ತಿದ್ದಾಗ ಹುಲಿಯು ಜಿಂಕೆಯನ್ನು ಬಾಯಲ್ಲಿ ಕಚ್ಚಿಕೊಂಡು ಹೋಗುವುದು, ರಾಮ ಲಕ್ಷ್ಮಣರು ಬೆನ್ನಟ್ಟುವುದು, ರಾವಣ ಬುಟ್ಟಿಯನ್ನು ಪುಷ್ಪಕ ವಿಮಾನವಾಗಿ ಪರಿವರ್ತಿಸಿ ಸೀತೆಯ ಅಪಹರಣ ಮಾಡುವುದು, ಇಲ್ಲಿ ಹುಲಿ ಮಾರೀಚನಾಗಿ ಜಿಂಕೆ ಶೂರ್ಪನಖಿಯಾಗಿ ಪರಿವರ್ತನೆಗೊಳ್ಳುವುದು, ಹೀಗೆ ಅನೇಕ ಕಥೆಗಳು ಹಲವು ತಿರುವನ್ನು ಪಡೆದಿದೆ. ಭೂತಾರಾಧನೆ, ತುಳುನಾಡಿನ ಜನಪದ ಆಟ, ತುಳು ಆಚರಣೆ ಆರಾಧನೆಗಳು, ತುಳುನಾಡಿನ ಜಾತ್ಯಾಧಾರಿತ ಸಾಮಾಜಿಕ ಜನಜೀವನದ ಚಿತ್ರಣ, ಮೂರ್ತೆದಾರರ ವಿವರಗಳು, ಜನಪದ ವೈದ್ಯ, ಹೀಗೆ ಹತ್ತು ಹಲವು ಬಗೆಯ ವಿವರಗಳು ತುಳುನಾಡಿನ ಸಂಸ್ಕೃತಿಯನ್ನು ಈ ಕಾವ್ಯ ಬಿಂಬಿಸಿದೆ. ಕಥಾವಸ್ತು ಮತ್ತು ಅಭಿವ್ಯಕ್ತಿಯ ರೀತಿಯನ್ನು ಗಮನಿಸುವಾಗ ಕೃತಿಯ ಅಭಿವ್ಯಕ್ತಿಯಲ್ಲಿ ಸ್ವಂತಿಕೆ ಈ ಕಥೆಯನ್ನು ವ್ಯಕ್ತಗೊಳಿಸುವ ತಂತ್ರವಾಗಿ ತುಳುನಾಡಿನ ಬದುಕು ಸಂಸ್ಕೃತಿಯನ್ನು ಬಳಸಲಾಗಿದ್ದು, ಈ ತಂತ್ರವೇ ಮಂದಾರ ರಾಮಾಯಣದ ಜೀವಾಳವಾಗಿದ್ದು ಸೃಜನಶೀಲ ಕವಿಯ ಪ್ರತಿಭೆಯನ್ನು ಹೊರಸೂಸಿದೆ. ಮಂದಾರ ರಾಮಾಯಣವನ್ನು ಆಧುನಿಕ ಮಹಾಕಾವ್ಯವನ್ನಾಗಿಸಿದ ಶ್ರೇಯ ಮಂದಾರ ಕೇಶವ ಭಟ್ಟರಿಗೆ ಸಲ್ಲುತ್ತದೆ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಮಂದಾರ ಕೇಶವ ಭಟ್ಟರ ಮಂದಾರ ರಾಮಾಯಣ. ಪ್ರಸ್ತುತಿ ಮಣಿ ಮನಮೋಹನ ರೈ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.